ಸರ್ಕಾರಿ ನೌಕರರೇ, EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಪಿಂಚಣಿ ಯೋಜನೆಯ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. voluntary retirement, ವಾಲಂಟ್ರಿ ರಿಟೈರ್ಮೆಂಟಿಂದ ಆಗುವಂಥ ಲಾಭಗಳು ಏನು, ಯಾವಾಗ voluntary retirement ತಗೊಂಡ್ರೆ ನಾವು ಹೆಚ್ಚು ಪಿಂಚಣಿಯನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ, ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರ voluntary retirement ಬಗ್ಗೆ ಈ ಹಿಂದೆ ಒಂದು ವಿಡಿಯೋನ ಮಾಡಿ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾವ ಸಮಯದಲ್ಲಿ voluntary retirement ತಗೊಂಡ್ರೆ ಹೆಚ್ಚು ಯೂಸ್ ಆಗುತ್ತೆ, ಹೆಚ್ಚು ಬೆನಿಫಿಟನ್ನು ಪಡ್ಕೊಬೋದು ಅಂತ. ಅದ್ರ ಬಗ್ಗೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಅದರ ಜೊತೆಯಲ್ಲಿ ಈ ದಿನ ಸರ್ಕಾರಿ ನೌಕರರು ಹಾಗೂ ಖಾಸಗಿ ವಲಯದಲ್ಲಿರುವಂಥ ಕಾರ್ಮಿಕರಿಗೆ ಉಪಯೋಗವಾಗುವಂತಹ ಒಂದು ವಿಶೇಷವಾದ ಮಾಹಿತಿ, ಸ್ವಯಂ ನಿವೃತ್ತಿ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ, ನೋಡಿ ತಿಳಿದುಕೊಳ್ಳಿ. ಈ ದಿನ voluntary retirement ಸ್ವಯಂ ನಿವೃತ್ತಿಯ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರಶ್ನೆ ಇರ್ಬೋದು, ಏನಿದು ಸ್ವಯಂ ನಿವೃತ್ತಿ ಯೋಜನೆ? ಸ್ವಯಂ ನಿವೃತ್ತಿ ಯೋಜನೆ ಯಾವ ರೀತಿ ಕೆಲಸ ಮಾಡುತ್ತೆ? ಸ್ವಯಂ ನಿವೃತ್ತಿ ಯೋಜನೆಯ ವೈಶಿಷ್ಟ್ಯತೆಗಳು ಏನು? ಸ್ವಯಂ ಪ್ರೇರಿತ ನಿವೃತ್ತಿ ಯೋಜನೆಯಿಂದ ಸಿಗುವಂಥ ಲಾಭಗಳು, ಪ್ರಯೋಜನಗಳು ಏನು? ಭಾರತದಲ್ಲಿ we are S ಪರಿಕಲ್ಪನೆ ಯಾರು ಪರಿಚಯಿಸಿದ್ರು, ಯಾವಾಗ ಪರಿಚಯಿಸಿದ್ರು? ಒಂದು ಕಂಪನಿಯ ಸ್ವಯಂ ನಿವೃತ್ತಿಯನ್ನು ಯಾವಾಗ ಪಡ್ಕೊಳ್ಬೋದು, ಮಾನದಂಡಗಳು ಏನು? We are ಎಸ್ಗೆ ಪರಿಹಾರವನ್ನು ಲೆಕ್ಕಾಚಾರ ಹಾಕೋದು ಹೇಗೆ? ಸ್ವಯಂ ನಿವೃತ್ತಿ ಯೋಜನೆಯ ಗುಣಲಕ್ಷಣಗಳು ಏನು? ಯಾವ ಸ್ವಯಂ ನಿವೃತ್ತಿ ಯೋಜನೆಯನ್ನು ಪಡ್ಕೊಂಡ್ರೆ ನೌಕರರಿಗೆ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಯಾವುದೇ ಒಂದು ಕಂಪನಿ ಉದ್ಯೋಗಿಗಳಿಗೆ we are S ಅನ್ನೋದು ಕೆಲವೊಂದು ಉದ್ಯೋಗಿಗಳು ಸ್ವ ಇಚ್ಛೆಯಿಂದ ತಾವು ರಿಟೈರ್ಡ್ ಆಗೋಕ್ಕಿಂತ ಮುಂಚಿತವಾಗಿ, ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆಗುತ್ತೆ ಅಂದರೆ ರಿಟೈರ್ಡ್ ಆಗೋಕ್ಕೆ ಮುಂಚಿತವಾಗಿ ಕೆಲವೊಂದು ಉದ್ಯೋಗಿಗಳು we are ಎಸ್ಸನ್ನು ಪಡ್ಕೊಳ್ತಾರೆ. ಯಾವುದೇ ಮಟ್ಟದ ಉದ್ಯೋಗಿ ಆಗಿರ್ಬೋದು, ಕೆಲವು ವಿನಾಯಿತಿಗಳೊಂದಿಗೆ ಸಂಸ್ಥೆ ಸಾಕಷ್ಟು ಅನುಭವ ಹೊಂದಿರುವವರು ಸ್ವಯಂ ನಿವೃತ್ತಿ ಅರ್ಜಿಯನ್ನು ಆಯ್ಕೆ ಮಾಡ್ಕೊಳ್ಬೋದು ಆಯ್ಕೆ ಮಾಡ್ಕೊಬೋದು. ಇದನ್ನು ಗೋಲ್ಡನ್ ಹ್ಯಾಂಡ್ಶೇಕ್ ಅಂತ ಹೆಸರಿಂದ ಕರೀತಾರೆ. ಇದು ಸಾರ್ವಜನಿಕ ವಲಯದಲ್ಲಿ, ಅಂದರೆ ಗೌರ್ಮೆಂಟ್ ಸೆಕ್ಟರಲ್ಲಿ ಹಾಗೂ ಖಾಸಗಿ ಸೆಕ್ಟರ್ಗಳಿಗೂ ಕೂಡ ಅನ್ವಯ ಆಗತ್ತೆ. ಒಂದು ಸಂಸ್ಥೆಯ ವೆಚ್ಚವನ್ನು ಕಡಿತದ ಕ್ರಮವಾಗಿ ಹೆಚ್ಚುವರಿಯಾಗಿ ಅನೇಕ ಉದ್ಯೋಗಿಗಳನ್ನು ವೈಯಕ್ತಿಕ ಆಯ್ಕೆಗಾಗಿ ಸ್ವಯಂ ಪ್ರೇರಿತ ನಿವೃತ್ತಿ ವೇತನ ಆಯ್ಕೆ ಮಾಡ್ಕೊಳ್ತಾರೆ. ಆದಾಗ್ಯೂ ಕೂಡ ಕೆಲವೊಂದು ಸಾರಿ ಸ್ವಯಂ ಪ್ರೇರಣೆಯಿಂದ we are ಎಸ್ಸನ್ನು ಪಡ್ಕೊಳ್ಳೋದನ್ನು ನೋಡಿದ್ದೀವಿ. ಯಾವುದೊಂದು ಕಂಪ್ನಿ ಲಾಸ್ ಆದಾಗ ಕೂಡ ಉದ್ಯೋಗಿಗಳು ಸ್ವಯಂ ನಿವೃತ್ತಿ ಪಡ್ಕೊಳ್ತಾರೆ, ಅಥವಾ ವೈಯಕ್ತಿಕವಾಗಿ ಕೂಡ ತಮಗೆ ಕೆಲಸ ಮಾಡೋಕ್ಕಾಗಲ್ಲ, ಬೇರೆ ಕಮಿಟ್ಮೆಂಟ್ಗಳಿದೆ ಅಂತ ಹೇಳಿ ಕೂಡ we are ಎಸ್ಸನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. We are S ಸ್ವಯಂ ನಿವೃತ್ತಿ ಹೇಗೆ ಕಾರ್ಯನಿರ್ವಹಿಸುತ್ತೆ? ಸ್ವಯಂ ನಿವೃತ್ತಿ ಯೋಜನೆ ನಿರ್ದಿಷ್ಟ ನಿಯಮಗಳು ಹಾಗೂ ಷರತ್ತುಗಳಿಗೆ ಒಳಪಟ್ಟಿರುತ್ತೆ. ಸ್ವಯಂ ನಿವೃತ್ತಿಗೆ ಅರ್ಹರಾಗಲು ಉದ್ಯೋಗಿಗಳಿಗೆ ಕನಿಷ್ಠ ಫಾರ್ಟಿ ಇಯರ್ಸ್ ಏಜು ಆಗಿರಬೇಕು, ಫಾರ್ಟಿ ಇಯರ್ಸ್ ಮೇಲ್ಪಟ್ಟಿರಬೇಕು. ನಿರ್ದಿಷ್ಟ ಸಂಸ್ಥೆಯಲ್ಲಿ, ಯಾವುದೇ ಒಂದು ಸಂಸ್ಥೆಯಲ್ಲಿ ಕನಿಷ್ಠ ಹತ್ತು ವರ್ಷಗಳ ಸೇವೆಯನ್ನು, ಸರ್ವಿಸನ್ನು ಪೂರ್ಣಗೊಳಿಸಿರಬೇಕು. ಖಾಸಗಿ ಸಂಸ್ಥೆಗಳು ಸ್ವಯಂ ನಿವೃತ್ತಿ ಹೊಂದುವ ಬಯಸುವ ನೌಕರರಿಗೆ ವಿಭಿನ್ನ ಯೋಜನೆಗಳು, ಡಿಫ್ರೆಂಟ್ ಪ್ಲಾನ್ಗಳನ್ನು ರೂಪಿಸಿದೆ. ಆದಾಗ್ಯೂ ಕೂಡ ಈ ಯೋಜನೆ I T ಕಾಯ್ದೆ ಸೆಕ್ಷನ್ ಟು ಬಿ ಎ ಅಡಿಯಲ್ಲಿ ಮಾರ್ಗಸೂಚಿಯನ್ನು ಅನುಸರಿಸಿರುತ್ತೆ. ಇದರ ಜೊತೆಯಲ್ಲಿ ಪಿಂಚಣಿ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೆರಡು ನಿಯಮ ನಲವತ್ತೆಂಟು ಎ ಪ್ರಕಾರ ಸರ್ಕಾರಿ ನೌಕರರು ನಿರಂತರವಾಗಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿದ ನಂತರ we are ಎಸ್ ಅನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇತ್ತು. ಆದರೆ ಈಗ ಅದನ್ನು ಹದಿನೈದು ವರ್ಷಕ್ಕೆ ಇಳಿಕೆಯನ್ನು ಮಾಡಿದ್ದಾರೆ. ಯಾವುದೇ ಒಂದು ಸಂಸ್ಥೆ ಅಥವಾ ಸರ್ಕಾರಿ ಸಂಸ್ಥೆಯು ಸ್ವಯಂ ನಿವೃತ್ತಿಯನ್ನು ಜಾರಿಗೆ ತಂದಾಗ ಸ್ವಯಂ ನಿವೃತ್ತಿಗಿಂತ ಮೊದಲು ಒಟ್ಟಾರೆ ಕಡಿಮೆ ಸಂಖ್ಯೆಯ ಉದ್ಯೋಗಿಗಳಿರುವಂಥ ಕಾರಣಕ್ಕಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸಾರ್ವಜನಿಕ ವಲಯದ ಉದ್ಯೋಗಿಗಳು ಪಿ ಎಸ್ ಯು ಕ್ರಮವಾಗಿ ಸರ್ಕಾರದ ಪೂರ್ವಾನುಮತಿಯನ್ನು ಪಡ್ಕೊಂಡು we are ಎಸ್ಸನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಈ we are S ಅಲ್ಲಿ ಏನು ವಿಶೇಷತೆ ಇದೆ ಅಂದರೆ, we are ಎಸ್ಸನ್ನು ಜಾರಿಗೆ ತಂದ ನಂತರ ಅಂತಹ ಖಾಲಿ ಹುದ್ದೆಗಳಿಗೆ ಸಂಸ್ಥೆ ಭರ್ತಿ ಮಾಡಲು ಸಾಧ್ಯವಿಲ್ಲ. ನಿರುದ್ಯೋಗಿಗಳು ಗೆ ಅಲ್ಲಿ ನೆಕ್ಸ್ಟು ಕಾಲ್ಫಾರ್ಮ್ ಆಗಿ ಅದು ಅಂಗೀಕಾರ ಆದ ನಂತರ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿವೃತ್ತ ಉದ್ಯೋಗಿಗಳು ಅದೇ ನಿರ್ವಹಣೆ ಅಥವಾ ಉದ್ಯಮದ ಅಡಿಯಲ್ಲಿ ಬೇರೆ ಯಾವುದೇ ಕ್ರಿಯಾತ್ಮಕ ಸಂಸ್ಥೆಯಲ್ಲಿ ಸೇರೋಕ್ಕೆ ಸಾಧ್ಯ ಇಲ್ಲ. ಒಂದು ಸಲ we are ಎಸ್ಸನ್ನು ಕೊಟ್ಟ ನಂತರ ಬೇರೆ ಒಂದು ಸಂಸ್ಥೆಯಲ್ಲಿ ಸೇರ್ಕೊಂಡು ನಾವು ಮತ್ತೆ ಉದ್ಯೋಗ ಮಾಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಖಾಸಗಿ ವಲಯದ ಕಂಪನಿಗಳಿಗೆ we are S ಅನ್ನು ಆಯ್ಕೆ ಮಾಡಿಕೊಳ್ಳಲು ಉದ್ಯೋಗಿಗಳಿಗೆ ಕನಿಷ್ಠ ನಲವತ್ತು ವರ್ಷಗಳ ಸೇವೆ ಸಲ್ಲಿಸಿರಬೇಕು, ಕನಿಷ್ಠ ಹತ್ತು ವರ್ಷಗಳ ಸರ್ವಿಸನ್ನು ಕಡ್ಡಾಯ ಆಗಿದೆ. We are S ಸಮಯದಲ್ಲಿ ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ಭವಿಷ್ಯ ನಿಧಿ ಇ ಪಿ ಎಫ್ ಒ ಗ್ರಾಚ್ಯುಟಿಗೆ ಸಂಬಂಧಿಸಿದ ಎಲ್ಲ ಬಾಕಿಗಳನ್ನು ಪಾವತಿ ಮಾಡಬೇಕು. ಇದೇ ಪ್ರಕ್ರಿಯೆ ಸಮನಾಗಿ ನಿವೃತ್ತಿಯ ಸಮಯದಲ್ಲಿ ತೆರಿಗೆ ಸಮಾಲೋಚನೆ ಮತ್ತು ಸಮಾಲೋಚನೆಯಂಥ ಸಹಾಯವನ್ನು ನೀಡುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆ section ten within bracket ten C ಪ್ರಕಾರ we are S ಅಡಿಯಲ್ಲಿ ಏನು ಪರಿಹಾರ ಬರುತ್ತಲ್ಲ, ಅದಕ್ಕೆ ಐದು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇದೆ. ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸ್ವಯಂ ನಿವೃತ್ತಿ ಯೋಜನೆ ಅನುಷ್ಠಾನಕ್ಕೆ ಸಂಸ್ಥೆಗಳು ಹಾಗೂ ಉದ್ಯೋಗಿಗಳು ಇಬ್ಬರೂ ಕೂಡ ಪ್ರಯೋಜನವನ್ನು ಪಡ್ಕೊಳ್ಬಹುದಾಗಿದೆ. ಈ ಪದ್ಧತಿ ಪಾರದರ್ಶಕವಾಗಿರುತ್ತೆ ಮತ್ತು ಸ್ವಯಂ ಪ್ರೇರಿತವಾಗಿರುತ್ತೆ. ಆದ್ದರಿಂದ ಸಂಸ್ಥೆಯು ಕಾರ್ಮಿಕರ ಹಾಗೂ ಸಂಘ ಸಂಸ್ಥೆಗಳಿಗೆ ಯಾವುದೇ ವಿರೋಧವನ್ನು ವ್ಯಕ್ತಪಡಿಸೋಕ್ಕೆ ಅವಕಾಶ ಇಲ್ಲ. ಅದ್ರ ಜೊತೆ ಸ್ವಯಂ ನಿವೃತ್ತಿ ಯೋಜನೆಯಲ್ಲಿ ಇನ್ನೂ ಹಲವಾರು ವಿಚಾರಣೆ ಇದೆ. ಈ ಸ್ವಯಂ ನಿವೃತ್ತಿ ಯೋಜನೆ ಮೊದಲ ಬಾರಿಗೆ ಭಾರತದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದು, ಪರಿಕಲ್ಪನೆ ಬಂದಿದ್ದು ಯಾವಾಗ ಅಂತ ನೋಡೋದಾದರೆ, ಸಾವಿರದ ಒಂಬೈನೂರ ನಲವತ್ತೇಳರ ಕೈಗಾರಿಕಾ ವಿವಾದ ಕಾಯ್ದೆ ಅಡಿಯಲ್ಲಿ ಕಂಪನಿಗಳು ಹಾಗೂ ಉದ್ಯೋಗದಾತರಿಗೆ ಹೆಚ್ಚುವರಿ ಉದ್ಯೋಗವನ್ನು ಕಡಿತಗೊಳಿಸಬೇಕು ನಿಷೇಧಿಸಲಾಗಿತ್ತು. ಅಂತಹ ಸಮಸ್ಯೆಗಳಿಗೆ ಸೌಹಾರ್ದಯುತವಾಗಿ ಪರಿಹರಿಸ್ ಪರಿಹರಿಸಿಕೊಳ್ಳೋಕ್ಕೆ ಉದ್ದೇಶಕ್ಕಾಗಿ ದೇಶದಲ್ಲಿ ಸ್ವಯಂ ನಿವೃತ್ತಿ ಯೋಜನೆ ಪರಿಕಲ್ಪನೆಯನ್ನು ಪರಿಚಯಿಸಲಾಯಿತು. ಈ ಯೋಜನೆಯಲ್ಲಿ ಕಂಪನಿಗಳು ಹೆಚ್ಚುವರಿ ಉದ್ಯೋಗಿಗಳನ್ನು ಕಡಿಮೆ ಮಾಡಲು, ಉದ್ಯೋಗಿಗಳಿಗೆ ನಿವೃತ್ತಿಯ ನಂತರ ನೀಡುವ ಪ್ರಯೋಜನವನ್ನು ಒದಗಿಸಲು ಅವಕಾಶವನ್ನು ನೀಡುವಂಥ ಒಂದು ವ್ಯವಸ್ಥೆಯನ್ನು we are S ಅನ್ನು ಕೊಟ್ಟಿದೆ. ಕಂಪನಿ ಹಾಗೂ ಉದ್ಯೋಗಿಗಳಿಗೆ ಸಮನಾದ ನ್ಯಾಯವನ್ನು ಒದಗಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಇದಲ್ಲ. ಅಲ್ಲದೆ ಹೆಸರೇ ಸೂಚಿಸುವಂತೆ ಸ್ವಯಂ ನಿವೃತ್ತಿ ಯೋಜನೆ ನೌಕರರು ನಿವೃತ್ತಿ ಆಯ್ಕೆಯನ್ನು ಒತ್ತಾಯಪಡಿಸೋದಿಲ್ಲ. ಅವರು ಸ್ವಯಂ ಇಚ್ಛೆಯಿಂದ ವಿವಿಧ ಕಾರಣಗಳನ್ನು ನೀಡಿ ಕಾರ್ಮಿಕ ಸಂಘಟನೆಗಳ ವಿರೋಧವನ್ನು ಲೆಕ್ಕಿಸದೆಯೇ ಅವರಿಗೂ ಕೂಡ ಗಮನದಲ್ಲಿ ಇಟ್ಕೊಂಡು ಆಕ್ಷೇಪಣೆಗಳನ್ನು ಪರಿಹರಿಸಿ ಪಡೆಯುವಂಥ ಯೋಜನೆ ಆಗಿರೋದ್ರಿಂದ ಇದನ್ನು ಗೋಲ್ಡನ್ ಹ್ಯಾಂಡ್ಶೇಕ್ ಅಂತ ಪ್ರಸಿದ್ಧಿಯಾಗಿದೆ.
ಒಂದು ಸಂಸ್ಥೆಯಲ್ಲಿ ಸ್ವಯಂ ನಿವೃತ್ತಿ ಯೋಜನೆ ನ್ಯಾಯಯುತವಾಗಿ ಪರಿಕಲ್ಪನೆಯನ್ನು ಕೊಡಬೇಕು. ಕಂಪನಿ ಹೆಚ್ಚುವರಿ ಸೌಲಭ್ಯಗಳನ್ನು ಕೊಡೋ ಉದ್ದೇಶಕ್ಕಾಗಿ, ಮಾರುಕಟ್ಟೆಯಲ್ಲಿ ಸ್ಪರ್ಧೆಯನ್ನು ಎದುರಿಸೋ ಉದ್ದೇಶಕ್ಕಾಗಿ, ಸಿಬ್ಬಂದಿಗಳನ್ನು ಕಡಿತ ಮಾಡುವಂಥ ಉದ್ದೇಶಕ್ಕಾಗಿ ಈ ರೀತಿ ಯೋಜನೆ ಇದೆ. We are S ಪರಿಹಾರವನ್ನು ಲೆಕ್ಕಾಚಾರ, we are S ತಗೊಂಡಾಗ ನಮಗೆ ಎಷ್ಟು ಪರಿಹಾರ ಸಿಗತ್ತೆ, ಎಷ್ಟು ಪೆನ್ಷನನ್ನು ಫಿಕ್ಸ್ ಮಾಡ್ತಾರೆ ಅನ್ನೋದನ್ನು ಯಾವ ರೀತಿ ಲೆಕ್ಕಾಚಾರ ಹಾಕ್ತಾರೆ ಅನ್ನೋದು ನೋಡೋದಾದರೆ, we are S ಪರಿಹಾರವನ್ನು ಉದ್ಯೋಗಿಯು ಕೊನೆಯದಾಗಿ ಪಡೆದ ಸಂಬಳದ ಆಧಾರದಲ್ಲಿ, ಲಾಸ್ಟ್ ಮಂತ್ ಸ್ಯಾಲ್ರಿ ಆಧಾರದಲ್ಲಿ ಕ್ಯಾಲ್ಕುಲೇಷನನ್ನು ಮಾಡ್ತಾರೆ. ಪ್ರತಿ ಪೂರ್ಣಗೊಂಡ ಸೇವೆ ವರ್ಷಕ್ಕೆ ಮೂರು ತಿಂಗಳ ಸಂಬಳಕ್ಕೆ ಸಮನಾದ ಮೊತ್ತವನ್ನು ಪಾವತಿಸಬಹುದು. ಲೆಕ್ಕಾಚಾರದ ಪರ್ಯಾಯ ವಿಧಾನ ಅಂದರೆ, ಸ್ವಯಂ ನಿವೃತ್ತಿ ಸಮಯದಲ್ಲಿ ಉದ್ಯೋಗಿ ಪಡೆಯುತ್ತಿದ್ದಂಥ ಸಂಬಳ ನಿವೃತ್ತಿಯ ನಿಜವಾದ ದಿನಾಂಕಕ್ಕೆ ಉಳಿದ ತಿಂಗಳಿಗೆ ಸೇವೆಯನ್ನು ಪರಿಗಣಿಸಿ, ಅಂದರೆ ಈಗ ಫಾರ್ಟಿ ಇಯರ್ಸಿಗೆ ನೀವು ರಿಟೈರ್ಡ್ ಆಗ್ತೀರಿ ಅಂದರೆ ನಿಮ್ಮ ಸಿಕ್ಸ್ಟಿ ಇಯರ್ಸಿಗೆ ರಿಟೈರ್ಡ್ ಆಗತ್ತೆ ಅಂದರೆ ಅದನ್ನು ಕೂಡ ಲೆಕ್ಕಾಚಾರ ಹಾಕಿ ಕೊಡ್ತಾರೆ. ಉಳಿದಿರುವ ತಿಂಗಳುಗಳ ಸೇವೆಯನ್ನು ಲೆಕ್ಕಾಚಾರ ಹಾಕಿ ಹೆಚ್ಚಿನ ಸಂಸ್ಥೆಗಳು ಲೆಕ್ಕಾಚಾರದ ಎರಡು ವಿಧಾನವನ್ನು ಬಳಸ್ತಾರೆ. We are S ಮೊತ್ತವು ಈ ಎರಡು ವಿಧಾನಗಳನ್ನು ಬಳಸ್ಕೊಂಡು ಲೆಕ್ಕಾಚಾರ ಮಾಡಿ ಹೆಚ್ಚು ಕಡಿಮೆ ಮಾಡಿ we are ಎಸ್ಸನ್ನು ಲೆಕ್ಕಾಚಾರ ಹಾಕ್ತಾರೆ. ಸಾರ್ವಜನಿಕ ವಲಯದ ಸಂಸ್ಥೆಗಳು ಅಂದರೆ ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥವರಿಗೆ ಪ್ರತಿ ವರ್ಷಕ್ಕೆ ನಲವತ್ತೈದು ದಿನಗಳ ಸಂಬಳ ಅಥವಾ ನಿಜವಾದ ನಿವೃತ್ತಿ ದಿನಾಂಕದಲ್ಲಿ ಉಳಿದಿರುವ ಅವಧಿಯ ಸಂಭಾವನೆಯಲ್ಲಿ ಯಾವುದು ಕಡಿಮೆಯೋ ಅದನ್ನು ಲೆಕ್ಕಾಚಾರ ಮಾಡಿ ಕೊಡ್ತಾರೆ. ಸ್ವಯಂ ನಿವೃತ್ತಿ ಯೋಜನೆಯ ಪರಿಹಾರವನ್ನು ಲೆಕ್ಕಾಚಾರ ಮಾಡುವಂಥ ಸರಳ ವಿಧಾನ. ಉದಾಹರಣೆಗೆ, ಒಬ್ಬ ಉದ್ಯೋಗಿ ಕೊನೆಯದಾಗಿ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳವನ್ನು ಪಡ್ಕೊಳ್ತಾ ಇದ್ದರು ಮತ್ತು ಇಪ್ಪತ್ತು ವರ್ಷಗಳ ಸರ್ವಿಸನ್ನು ಕಂಪ್ಲೀಟ್ ಮಾಡಿದರು ಅಂದರೆ, ನಿವೃತ್ತಿ ಇನ್ನು ಅರುವತ್ತು ತಿಂಗಳು ಬಾಕಿ ಇದೆ ಅಂತ ಭಾವಿಸಿದಾದರೆ we are S ಪರಿಹಾರ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನೋಡೋದಾದರೆ, ನಲವತ್ತೈದು ದಿನಗಳ ವೇತನ ಐವತ್ತು ಸಾವಿರ ಡಿವೈಡೆಡ್ ಬೈ ಮೂವತ್ತು, ನಲವತ್ತೈದು ದಿನಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಆಗತ್ತೆ. ಇಪ್ಪತ್ತು ವರ್ಷಗಳ ಒಟ್ಟು ಮೊತ್ತ ಎಪ್ಪತ್ತೈದು ಸಾವಿರ ಇಂಟು ಇಪ್ಪತ್ತು, ಹದಿನೈದು ಲಕ್ಷ ರೂಪಾಯಿಗಳ ಪರಿಹಾರ ಸಿಗತ್ತೆ. ಹದಿನೈದು ಲಕ್ಷ ರೂಪಾಯಿ we are ಎಸ್ಸನ್ನು ಪರಿಹಾರವನ್ನು ಕೊಡಬೇಕಾಗತ್ತೆ. ಉಳಿದ ತಿಂಗಳುಗಳ ಸಂಬಳ ಒಟ್ಟು ಅರವತ್ತು ತಿಂಗಳುಗಳ ಮೊತ್ತ ಏನು, ಐವತ್ತು ಇಂಟು ಅರವತ್ತು ಮೂವತ್ತು ಲಕ್ಷ ಆಗತ್ತೆ. ಈ ಸಮಯದಲ್ಲಿ we are S ಮೊತ್ತ ಹದಿನೈದು ಲಕ್ಷ ಇದೆ. ಈ ಎರಡು ಮೊತ್ತಗಳಲ್ಲಿ ಯಾವುದು ಕಡಿಮೆ ಮೊತ್ತವೋ ಅದು ಆಗಿರುತ್ತೆ.
ಈ we are ಎಸ್ನ ಗುಣಲಕ್ಷಣಗಳು ಈ ಹಿಂದೆ ಮೊದಲು ನಿಮಗೆ ಹೇಳಿದ್ದೀನಿ. We are S ಯೋಜನೆ ಕನಿಷ್ಠ ವಯಸ್ಸು ನಲವತ್ತು ವರ್ಷ ಆಗಿರಬೇಕು. ಸೇವೆ ಖಾಸಗಿ ವಲಯದಲ್ಲಾದರೆ ಟೆನ್ ಇಯರ್ಸು ಸರ್ವಿಸನ್ನು ಮಾಡ್ಕೊಬೇಕು. ಅರ್ಹತೆ: ಸರ್ಕಾರಿ ನೌಕರರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಪಿಂಚಣಿ ನಿಯಮ ಪ್ರಕಾರ ಇಪ್ಪತ್ತು ವರ್ಷಗಳ ಸೇವೆ ನಿಯಮ ನಲವತ್ತೆಂಟು ಎ ಪ್ರಕಾರ ಇದೆ. ಅದನ್ನು ಈಗ ಹದಿನೈದು ವರ್ಷಕ್ಕೆ ಇಳಿಕೆಯಾಗಿದೆ. ಸಾರ್ವಜನಿಕ ಸಂಸ್ಥೆಗಳು ಉದ್ಯೋಗಿಗಳಿಗೆ ಲಭ್ಯವಿರುವಂತಹ ವೈಯಕ್ತಿಕ ಗುರಿಗಳನ್ನು, ಅಭ್ಯಾಸಗಳನ್ನು ಅವರ ಕೆಲಸದ ಆಧಾರದ ಮೇಲೆ ಕೊಡ್ತಾರೆ. ಉದ್ಯೋಗ ಯಾಕೆ we are S ಕೊಡ್ತಾರೆ ಅನ್ನೋದು ಗೊತ್ತಿದೆ ನಿಮಗೆ. ಸ್ವಯಂ ಪ್ರೇರಿತವಾಗಿ ತಗೊಬೋದು ನಮ್ಮ ಪರ್ಸನಲ್ ಕಾರಣಕ್ಕೆ ಅಥವಾ ಕಂಪ್ನಿಯಲ್ಲಿ ಉದ್ಯೋಗಿಗಳನ್ನು ಕಡಿಮೆ ಮಾಡೋ ಉದ್ದೇಶಕ್ಕಾಗಿ ಕೊಡ್ತಾರೆ. ಕಾನೂನಿನ ಚೌಕಟ್ಟು ಏನಿದೆ ಇದರಲ್ಲಿ? ಖಾಸಗಿ ಸಂಸ್ಥೆಗಳಿಗೆ ಆದಾಯ ತೆರಿಗೆ ಕಾಯ್ದೆ ಟು ಬಿ ಎ ಅನ್ವಯ ಆಗತ್ತೆ. ಸಾರ್ವಜನಿಕ ವಲಯದ ಸರ್ವಿಸ್ದವರಿಗೆ ಅಲ್ಲಿ ಮೇಲೆ ಹೇಳಿದ್ದೀನಲ್ಲ, ಅದು ಅನ್ವಯ ಆಗತ್ತೆ. ಸರ್ಕಾರದ ಪೂರ್ವಾನುಮತಿ ಅಗತ್ಯ ಇರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ಕೈಗಾರಿಕಾ ವಿವಾದ ಕಾಯ್ದೆ ಅಡಿಯಲ್ಲಿ ಸೌಹಾರ್ದಯುತವಾಗಿ ಕಾರ್ಯಪಡೆ ಕಡಿತಕ್ಕಾಗಿ ಪರಿಚಯಿಸಲಾಗಿದೆ. ಆದರೆ we are S ಅನ್ನು ಪಡ್ಕೊಂಡಂಥವ್ರು ಇನ್ನೊಂದು ಸಂಸ್ಥೆಗೆ ಸೇರೋಕ್ಕೆ ಅವಕಾಶಗಳು ಇರೋದಿಲ್ಲ. ನಿಮಗೆ ಕೆಲವೊಂದು ಪ್ರಶ್ನೋತ್ತರಗಳಿದೆ. ಏನು, ಉದ್ಯೋಗಿಗಳು ಸ್ವಯಂ ನಿವೃತ್ತಿ ಯೋಜನೆಯನ್ನು ಯಾವಾಗ ಆಯ್ಕೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಇದು ಆಲ್ರೆಡಿ ತಿಳಿಸಿದ್ದೀನಿ. ಸ್ವಯಂ ನಿವೃತ್ತಿ ಯೋಜನೆಗೆ ಯಾರು ಅರ್ಹರಲ್ಲ ಅಂದರೆ ಟೆನ್ ಇಯರ್ಸ್ ಒಳಗಡೆ ಸರ್ವಿಸ್ ಇದ್ದರೆ, ಗೌರ್ಮೆಂಟ್ ಸೆಕ್ಟರ್ ಆದರೆ ಹದಿನೈದು ವರ್ಷ ಒಳಗಡೆ ಸರ್ವಿಸ್ ಇದ್ದವರಿಗೆ ಇದು ಅರ್ಹತೆ ಇಲ್ಲ. ಇಷ್ಟೆಲ್ಲ ಇದೆ. ಯಾರಿಗಾದರೂ ಅನಿವಾರ್ಯ ಕಾರಣಕ್ಕಾಗಿ we are S ಅನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದ್ದರೆ ಅಂಥವರು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ರಾಜ್ಯ ಸರ್ಕಾರಿ ನೌಕರರಿಗೆ ಸ್ವಯಂ ಪ್ರೇರಿತ ನಿವೃತ್ತಿ ನಿಯಮಗಳು ಸಾಮಾನ್ಯವಾಗಿ ಆಯಾ ರಾಜ್ಯಗಳ.